ವೇದವ್ಯಾಸ ಕಾಮತ್ ಫೋಟೋ ಹಾಕಿ ಭಾಳ ಗಮ್ಮತ್ತು ಮಾಡಿ ಅಂತ ಹೇಳ್ತಾರೆ. ಗಮ್ಮತ್ತು ಮಾಡಬೇಕಂತೆ ನಾವು ದೀಪಾವಳಿಯನ್ನು. ನಾವು GST ಕಟ್ಟು, ನಾವು ಅಂಗಡಿಗೆ ಹೋಗಿ ಸಾಮಾನು ತರಬೇಕು, ಇವರು ಗಮ್ಮತ್ತು ಕಟ್ಟಬೇಕಂತೆ. ಸೊ ಎ ಚೀಪ್ ಪಾಲಿಟಿಕ್ಸು, ಒಂದು ಕ್ಷುಲ್ಲಕ ರಾಜಕಾರಣ ಮಾಡ್ತಿರುವಂಥದ್ದು ಮತ್ತು ಜನರನ್ನು ಮೋಸ ಮಾಡೋದು, ಇದು ಒಂದೇ ಬಿಟ್ಟರೆ ಬೇರೆ ಯಾವುದೇ ಯೋಜನೆಗಳು ಇವರಲ್ಲಿ ಸರಿಯಾಗಿಲ್ಲ ಅಂತ ನನ್ನ ದೃಢವಾದ ನಂಬಿಕೆ. ಮತ್ತು ನೀವು ಮಾಡಿದಂಥ ಪ್ರಚಾರಗಳಿಂದ ಯಾವುದೇ ಜನ ನಂಬುವುದಿಲ್ಲ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೋರಾಟ ಮಾಡಿದ್ದು Congress ಅವರು ಸದನದ ಒಳಗೆ, ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿ, ನಾನೇ ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಕೌನ್ಸಿಲ್ನಲ್ಲಿ ಒಂದೇ ಒಂದು ಶಬ್ದ ಮಾತಾಡಿಲ್ಲ. ಹೇಳಿ ಇವರು ಫೋಟೋ ಹಾಕಿದಾರಲ್ಲ ಸದಾ ಇವರು ವೇದವ್ಯಾಸ ಕಾಮತ್ರು.
ಸರ್, ಈಗ ಪತ್ರದ ಬಗ್ಗೆ ಏನಾದರೂ Congress ದಿಗಿಲಾಯ್ತು?
ದಿಗಿಲಲ್ಲ, ಇದು ಸುಳ್ಳು, ಇಂಥದ್ದು ಒಂದು ಸುಳ್ಳು ಮಾಡ್ತೀರಲ್ಲ ಅಂತ ದಿಗಿಲಿ ಅಂತದ್ದು. ಇಂಥದ್ದು ಸಾವಿರ ನೋಡಿದ್ದೇವೆ ನಾವು. ನಾವು ಅಧಿಕಾರದ ಇದ್ದು ನೋಡಿದ್ದೇವೆ, ವಿರೋಧ ಪಕ್ಷ ಇದ್ದು ನೋಡಿದ್ದೇವೆ. ಆದರೆ ಇಂಥ ಒಂದು ಪುಕ್ಕಟೆ ಪ್ರಚಾರ ತಗೊಳ್ಳಿಕ್ಕೆ ಹೇಗೆ ಮೋದಿಯ ಫೋಟೋ ಹಾಕೊಂಡು ಮಾಡ್ತೀರಲ್ಲ? ಇದರಲ್ಲಿ ಬರಿಬೇಕಿತ್ತು, 8 ವರ್ಷದಲ್ಲಿ ಇಷ್ಟು ಅಷ್ಟು ಕೋಟಿ ಸಂಪಾದನೆ ಮಾಡಿದ್ದೇವೆ, ಅದು ನಿಮ್ಮ ಅಕೌಂಟಿಗೆ ಹಾಕ್ತೇವೆ. ಹಿಂದೆ ಹೇಳಿದ್ರಲ್ಲ, ಫಾರಿನ್ನಲ್ಲಿ ಏನು ಬ್ಲ್ಯಾಕ್ ಮನಿ ಇದೆ, ಅದನ್ನು ತಂದು 15 ಕೋಟಿ ಅಕೌಂಟಿಗೆ ಹಾಕ್ತೇವೆ, ಜನ್ಧನ್ ಅಕೌಂಟ್ ಓಪನ್ ಮಾಡಿ ಆ ಅಕೌಂಟಿಗೆ ಬರ್ತದೆ 15 ಲಕ್ಷ ಅಂತೆಲ್ಲ ಹೇಳಿದಿರಲ್ವಾ? ಆ ಜನ್ಧನ್ ಅಕೌಂಟ್ ಎಲ್ಲಿ ಹೋಯ್ತು ಕೇಳಿ. Account is closed since you are not operating account ಅಂತ ಒಬ್ಬ ಮ್ಯಾನೇಜರ್ ಹತ್ರ ಕೇಳಿದೆ ನಾನು ರಜೆ ಮಾಡ್ತೀನಿ ಅಂತ. ಅದು ಬರ್ತೀನಿ, ಎಲ್ಲರೂ ಬಂದು ಮೇಜು ತಟ್ಟುದಂತೆ. 15 ಲಕ್ಷ ಬಂತ, 5 ಲಕ್ಷ ಬಂತ, ಮೋದಿ ದುಡ್ಡು ಬಂತ, ನಂಗೆ ತಲೆ ಬಿಸಿಯಾಗಿ ರಜೆ ಹಾಕಿದ್ದೇನೆ ಮಾರ್ರೆ, ಸತ್ತೋಗ್ಲಿ ಅಂತ ಹೇಳಿದೆ. ಅಂದರೆ you are not doing your duty, ಸುಳ್ಳು ಹೇಳೋದು. ಇದು ಒಂದು ಸುಳ್ಳಿನ ಇನ್ನೊಂದು ಕಂತೆ. ಮನೆ ಮನೆ ಹೋಗಿ ಕೊಡಲಿಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಪೋಸ್ಟ್ ಮ್ಯಾನ್ ಹತ್ರ ಕಳಿಸೋದು. ಮನೆ ಮನೆ ಹೋಗಿ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಕೇಳ್ತಾರಲ್ಲ, ಒಂಚೂರು ಪಿರ ಕೊರಲಿ, ದುಮ್ಮದ ಉಂಡು 15 ಲಕ್ಷ ಉಂಡು ಅಂತ, ಅದು ಕೊಡುವ ಧೈರ್ಯ ಇಲ್ಲ ಕಾಮತ್ರಿಗೆ. ಅದಕ್ಕೆ ಪೋಸ್ಟ್ ಮ್ಯಾನ್ ಧರ್ಮಕ್ಕೆ ಹೋಗ್ತಾನಲ್ಲ ಮನೆಗೆ, ಅವನಿಗೆ ಒಂದು 8 ರೂಪಾಯಿ ಕಟ್ಟಿದರೆ ಆಯಿತು ಪೋಸ್ಟ್ ಮ್ಯಾನ್ಗೆ. ಅದಕ್ಕೆಲ್ಲ ಒಂದೊಂದು ಮನೆಯಲ್ಲಿ ಒಂದೊಂದು 10 10 20 20 ಅವನು ಇಟ್ಟೋದ. ಒಂದು ರಿಜಿಸ್ಟರ್ಡ್ ಆರ್ಟಿಕಲ್ ಕೊಟ್ಟರೆ ಇದು ಒಂದು 5 ಕೊಟ್ಟ. ಇವರು ಎಲ್ಲಿವರೆಗೆ ಅಂದರೆ ಸರ್ವೆಗೆ, ಆರ್ಥಿಕ ಮತ್ತು ಸಾಮಾಜಿಕ ಸರ್ವೆಗೆ ಪ್ರೋತ್ಸಾಹ ಕೊಡಲಿಲ್ಲ. ಅದಕ್ಕೆ ಬೆಂಬಲ ಕೊಡಿ ಅಂತ ಯಾಕೆ ಹೇಳಲಿಲ್ಲ? ಬೆಂಬಲ ಕೊಡಿ, ನಿಮ್ಮ ಆರ್ಥಿಕ ಸ್ಥಿತಿ ಗೊತ್ತಾಗಲಿ ರಾಜ್ಯಕ್ಕೆ, ಸಾಮಾಜಿಕವಾಗಿ ಹೇಗಿದ್ದೀರಿ ಗೊತ್ತಾಗಲಿ, ನಿಮ್ಗೆ ಹೆಚ್ಚು ಅನುದಾನ ಅಥವಾ ನಿಮ್ಮ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕಾಗ್ತದೆ ಅಂತ ಹೇಳುವಂಥ ಕೆಲಸವನ್ನು ಉತ್ತಮ ಕೆಲಸ ಅಂತ ಹೇಳಿದ್ನ ವೇದವ್ಯಾಸ ಕಾಮತ್ರು. ಅದಕ್ಕೆ ಪ್ರೋತ್ಸಾಹ ಮಾಡಲಿಕ್ಕೆ ಆಗಲಿಲ್ಲ, ಅದು ಅವರಿಗೆ ಬೇಡ. ಇದು ದೀಪಾವಳಿ ಗಿಫ್ಟ್ ಅಂತೆ, ನಾವು ದುಡ್ಡು ಕೊಡಬೇಕು, ನಾವು ಮನೆಗೆ ತಗೊಂಡು ಬರಬೇಕು, ಗಿಫ್ಟ್ ಅಂತೆ ಇವರದು. ಧರ್ಮ ಕೊಡೋದಾದ್ರೆ ಗಿಫ್ಟಪ್ಪ, ನಾನು ಒಪ್ಪಿದೆ. ದೀಪಾವಳಿಗೊಂದು ಕಿಟ್ ಕೊಟ್ಟರು, ಧರ್ಮ ಕೊಟ್ಟರಪ್ಪ, ಆಯಿತು. ಹಾಗಾಗಿ BJPಯ ನೈಜ ಬುದ್ಧಿ ಇದು, ಕೆಲಸ ಮಾಡದೆ ರಾಜಕಾರಣ ಮಾಡೋದು, ಅಭಿವೃದ್ಧಿ ಮಾಡದೆ ರಾಜಕೀಯ ಮಾಡೋದು. ಇದೊಂದು ಸುಲಭದಲ್ಲಿ ಅವರಿಗೆ ಈ ಜಿಲ್ಲೆಯಲ್ಲಿ ಬಂದುಬಿಟ್ಟಿದೆ, ಕೆಲಸ ಮಾಡಬೇಕಾಗಿಲ್ಲ, ಅದು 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 ಇದು ಅಂದರೆ ಸಾಕು, ಓಟ್ ಬಂದು ಬಿಡ್ತದೆ ಅಂತ. ಅದು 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 ಇದು ಅನ್ನೋದು ನಾನು ಹೇಳಬೇಕಾಗಿಲ್ಲ. ಎರಡು ತೋರಿಸಿದರೆ ಆಯಿತು, ಗುಮ್ಮರಾಗಿ ಅಕ್ಕ ಅಂತ ರಪ್ಪ ಅಂತ ಎದ್ದು ಬಿಟ್ಟರು.
ಬೇರೆ ಯಾವುದರಲ್ಲಿಯೂ ಇಲ್ಲ.
ಅಭಿವೃದ್ಧಿ ಬೇಡ.
ಆ ಬೇಡ ಬೇಡ.